ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ, ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಎರಡನೇ ಸ್ಪರ್ಧಿಯಾಗಿ ನಮ್ಮ ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆ ಒಳಗಡೆಗೆ ಕಾಲಿಟ್ಟಿದ್ದಾರೆ. ಆ್ಯಂಡ್ ಅವರನ್ನ ಬಿಗ್ ಬಾಸ್ ಅವರು welcome ಕೂಡ ಮಾಡ್ತಾ ಇದ್ದಾರೆ. ಆ್ಯಂಡ್ ಅಲ್ಲಿ ಒಂದು ಚಟುವಟಿಕೆ ನಡೀತಾ ಇದೆ, ಅದು ಗಾರ್ಡನ್ ಏರಿಯಾದಲ್ಲಿ. ಆ್ಯಂಡ್ ಒಳಗಡೆ ಇರುವಂಥ ಕಂಟೆಸ್ಟೆಂಟ್ಗಳು ಸೊ ಅಲ್ಲಿ ಟಿವಿನಲ್ಲೇ ನೋಡ್ತಿರುವಂಥದ್ದು ಆ ಒಂದು ಚಟುವಟಿಕೆನ. ಸೊ ಅಲ್ಲಿ ಎಲ್ಲ ಕಡೆಗೂ ಕೂಡ ಎಲ್ಲ ಕಂಟೆಸ್ಟೆಂಟ್ಗಳ ಒಂದು ಬಾಕ್ಸ್ಗೆ ಫೋಟೋ ಅಂಟಿಸಿದ್ದಾರೆ. ಆ್ಯಂಡ್ ಅವ್ರ ಕೈನಲ್ಲಿ ಒಂಥರ ಏನಂತಂದರೆ ಅದು ಒಣಕೆ ಥರ ಇದೆ. ಸೊ ಒಣಕೆನ ಕೊಟ್ಟು ಕಳಿಸವ್ರೆ, ಯಾರಿಗೆ ಬೇಕು ಅವ್ರಿಗೆ ಹಾಕೊಂಡು ಚಚ್ಚಿ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯಲ್ಲಿ ಅಲ್ಲಿ ನಮ್ಮ ರಿಷಾ ಗೌಡ ಅವರು ಫುಲ್ ಕಂಟೆಸ್ಟೆಂಟ್ಗಳ ಒಂದು ಫೋಟೋಗಳಿಗೆ ಡಮಾ ಡಿಮೀರ್ ಅಂತ ಬಾಕ್ಸ್ ಎಲ್ಲ ಹೊಡೆದಾಕ್ಬಿಟ್ಟು ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಿದ್ದಾರೆ. ಅದರಲ್ಲೂ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ, ಸೊ ಧ್ರುವಂತ್ಗೆ ಸೊ ಆಟಕ್ಕಿಲ್ಲ, ಒಂಥರ ಸುಮಾರು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಧ್ರುವಂತ್ ಸಮಯ ಮುಗ್ದಿದೆ, ಅಂದ್ರೆ ವೇಸ್ಟ್ ಏನು ಅಂದ್ರೆ ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ. ಅದ್ರ ಜೊತೆಗೆ ಕಪಟ ನಾಟಕಿ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ನ ಮಾಡಿರುವಂಥದ್ದು ನಮ್ಮ ಸ್ಪಂದನ ಮೇಲೆ. Because ನಿನ್ನೆ ಒಂದು ಸ್ಟೇಜ್ ಮೇಲೆ ಕೂಡ ಹೇಳಿದ್ರು ಅವರು, ಸ್ಪಂದನ ನನಗೆ ಗೊತ್ತಿದೆ, ಬಟ್ ಅವಳು ಒಳಗಡೆಗೆ ಒಂಥರ ನಾಟಕ ಮಾಡ್ತಿದ್ದಾಳೆ ಅನ್ನೋ ರೀತಿಯಲ್ಲಿ ಹೇಳಿದರು. ಸೊ ಅದಕ್ಕೋಸ್ಕರ ಅವರ ಒಂದು ಬಾಕ್ಸ್ ಕೂಡ ಹೊಡೆದಾಕ್ಬಿಟ್ಟು ಕಪಟ ನಾಟಕನ ಬಯಲು ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಜೊತೆಗೆ ಅಶ್ವಿನಿ ಹೇಳೋದೊಂದು ಮಾಡೋದೊಂದು, ಆನೆ ನಡೆದಿದೆ ದಾರಿ ಅಂತ ಅನ್ಕೊಂಡಿದ್ದಾರೆ. ಇಲ್ಲಿ ಎಲ್ಲ ಕಡೆನೂ ಕೂಡ ಆನೆ ನಡೆದಿದೆ ದಾರಿ ಆಗಲ್ಲ, ಸೊ ಅದನ್ನ ಚೇಂಜ್ ಮಾಡ್ತೀನಿ ಅನ್ನೋವಂಥ ಸ್ಟೇಟ್ಮೆಂಟ್ನ ಅಶ್ವಿನಿ ಗೌಡ ಅವರಿಗೆ ಹೇಳ್ತಿರುವಂಥದ್ದು. ಅದಾದಮೇಲೆ ಕಾಕ್ರೋಚಿಗೆ ಹೇಳ್ತಿರುವಂಥದ್ದು. ಸೊ ಇವ್ರನ್ನ ನಾನು ಒಂದು ರೀತಿಯಲ್ಲಿ ಕಾಂಪಿಟೇಟರ್ ಅಂತ ಅನ್ಕೊಂಡಿದ್ದೆ, ಬಟ್ ಆದರೆ ಇವರು ಕಾಂಪಿಟೇಟರ್ ಅಲ್ಲ, ಇವ್ರು ಕಾಕ್ರೋಚ್ ಅಲ್ಲ, ಇವರು ಉತ್ತರ ಕುಮಾರ ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಸೊ ಸಖತ್ ಖಡಕ್ಕಾಗಿ ಬಂದಿದ್ದಾರೆ. ಸೊ ನೋಡೋಣ ಬಿಗ್ ಬಾಸ್ ಮನೆ ಒಳಗಡೆ ಹೆಂಗೆ ಆಡ್ತಾರೆ ಅಂತ. ಸೊ ಒಂದು ಒಳ್ಳೆ ಕಾಂಪಿಟೇಟರ್ ಆಗಬಹುದು ಅಂತ ಅನಿಸುತ್ತೆ. ಮುಖ್ಯವಾಗಿ ಮನೆಯವ್ರ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಸೊ ಅದು ಒಂದು ಹೆಲ್ಪ್ ಆಗ್ಬೋದು ಅವರಿಗೆ, ಯಾರು ಹೆಂಗೆ ಏನು ಎತ್ತ ಅಂತ ಹೇಳ್ಬಿಟ್ಟು, ಯಾರು ಜೆನ್ಯೂನ್ ಆಗಿದ್ದಾರೆ, ಯಾರು ಫೇಕಾಗಿ ಆಡ್ತಿದ್ದಾರೆ, ಯಾರು ಆಟ ಹೇಗೆ ಆಡಬಹುದು ಮುಂದೆ ನನ್ನ ಜೊತೆಗೆ ಅನ್ನೋದನ್ನು ಅವ್ರು ಮುಂಚೆನೇ ಸ್ವಲ್ಪ ಪ್ರೀ ಪ್ಲ್ಯಾನ್ ಮಾಡ್ಕೊಬಹುದು ಅಂತ ನನಗನ್ಸುತ್ತೆ. ಆಲ್ಮೋಸ್ಟ್ 3 ವಾರ ಆಗಿದೆ. ಸೊ 3 ವಾರದಲ್ಲಿ ಸಿಕ್ಕಾಪಟ್ಟೆ ವಿಷಯಗಳನ್ನ ತಿಳ್ಕೊಬೋದು ಕಂಟೆಸ್ಟೆಂಟ್ಗಳ ಬಗ್ಗೆ. ಸೊ ಅದನ್ನು ತಿಳ್ಕೊಂಡಿದ್ದಾರೆ. ಸೊ ಹೆಂಗೆ ಆಡ್ತಾರೆ ಅನ್ನುವಂಥದ್ದು ನಾನಂತೂ ನೋಡಿ ಕಾಯ್ತಿರೋದ್ರಿಂದ ಕಾಯ್ತಾ ಇದ್ದೀನಿ. ಸೊ ಇನ್ನೊಬ್ಬ ಕಂಟೆಸ್ಟೆಂಟ್ ಬಾಕಿ ಇದ್ದಾರೆ, ಸೂರಜ್ ಸಿಂಗ್ ಅಂತ. ಸೊ ಅವ್ರು ಯಾವ ರೀತಿಯಲ್ಲಿ ಸೊ ಈ ಬಿಗ್ ಬಾಸ್ ಮನೆ ಒಳಗಡೆ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾರೆ ಅಂತ ನಾನಂತೂ ನೋಡ್ಲಿಕ್ಕೆ ಕಾಯ್ತಾ ಇದ್ದೀನಿ. ಸೊ ನಿಮ್ಗೆ ಏನು ಅನ್ಸುತ್ತೆ ನಮ್ಮ ರಿಷಾ ಗೌಡ ಅವರ ಬಗ್ಗೆ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.